ಮೊದಲನೇದಾಗಿ ಸೀತಾರಾಮ್ ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ತಾನೇ ಅವರಿಗೆ 75 ವರ್ಷಗಳು ತುಂಬಿತು. 75 ವರ್ಷಗಳ ಒಟ್ಟು ಜೀವಿತದ ಕಥನವನ್ನ Nenapina Putagalu ಅನ್ನೋ ಈ ಕೃತಿಯಲ್ಲಿ ಅವರು ಹಿಡಿದಿಟ್ಟಿದ್ದಾರೆ. ಇದೊಂದು ಆತ್ಮಕಥೆಗಳನ್ನ ಬರೆಯೋದಂದ್ರೆ ಬಹಳ ಅದು ಕಷ್ಟದ ಕೆಲಸ. ಯಾಕೆಂದ್ರೆ ಕಳೆದ ಒಂದು ಜೀವನವನ್ನ ಮತ್ತೆ ಮರುಪ್ರವೇಶ ಮಾಡಿ ಮತ್ತೆ ಹಿಂತಿರುಗುವಂತಹ ಒಂದು ಜರ್ನಿ, ಅದೊಂದು ಪ್ರಯಾಣ ಅದು. ಈ ಪ್ರಯಾಣದಲ್ಲಿ ಸಾಕಷ್ಟು ನೋವುಗಳಿರುತ್ತೆ, ನಲಿವುಗಳಿರುತ್ತೆ, ಅಪಮಾನಗಳಿರುತ್ತೆ, ಹೇಳಿಕೊಳ್ಳಲಾರದ ಸಂಗತಿಗಳಿರುತ್ತೆ. ಇದೆಲ್ಲವೂ ಕೂಡ ಒಂದು ಆತ್ಮಕಥನದಲ್ಲಿ ಇರುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೀತಾರಾಮ್ ಅವರನ್ನ ನಾನು ಅವ್ರ ಬಗ್ಗೆ ಕೇಳಿ ಗೊತ್ತು ಆರಂಭದಲ್ಲಿ. ಆನಂತರ ಬೆಂಗಳೂರಿಗೆ ಬಂದ ನಂತರ ಅವರ ಒಂದು ಸಾಹಿತ್ಯವನ್ನ, ರಂಗಭೂಮಿಯ ಚಟುವಟಿಕೆಗಳನ್ನ, ಚಲನಚಿತ್ರ ಇವೆಲ್ಲವನ್ನ ನಾನು ಕೇಳಿ ಬಲ್ಲೆ ಅಂತ ಹೇಳಿ. 80ರ ದಶಕದಲ್ಲಿ ಗೌರಿಬಿದನೂರು ನ್ಯಾಷನಲ್ ಕಾಲೇಜಲ್ಲಿ ನಾನು ಓದ್ತಾ ಇರುವಂತಹ ಸಂದರ್ಭದಲ್ಲಿ ನನಗೆ ಮೇಷ್ಟ್ರು GK Ranganath ಅಂತ ಹೇಳಿ, GK Govindarao ಅವರ ತಮ್ಮ ಅವರು. ಅವರು ರಂಗಭೂಮಿಯ ಬಗ್ಗೆ ಸಾಕಷ್ಟು ಆಸಕ್ತಿಯನ್ನ ಉಳ್ಳಂಥವರು. ಅವರೇ ಸ್ಟೇಜ್ ಮೇಲೆ ಆಕ್ಟ್ ಮಾಡುವಂತಹ ಮಹಾನ್ ನಟರವರು. ಅವರು ಆಗಾಗ ಸೀತಾರಾಮ್ ಅವ್ರ ಬಗ್ಗೆ ಹೇಳ್ತಾ ಇದ್ರು. ಸೀತಾರಾಮ್ ಅಂತ ಗೌರಿಬಿದನೂರಲ್ಲಿದ್ದಾರೆ, ವಕೀಲರವರು, ಅದ್ಭುತವಾದಂತಹ ಪ್ರತಿಭೆ, ಈ ತರದ ಮಾತುಗಳನ್ನ ಹೇಳ್ತಾ ಇದ್ರು. ಹೀಗೆ ನಾನು ಅವರನ್ನ ಕೇಳಿ ಬಲ್ಲೆ. ಆನಂತರ ಬೆಂಗಳೂರಿಗೆ ಬಂದ ನಂತರ ಅವರ ಬೇರೆ ಬೇರೆ ಸಂದರ್ಭಗಳಲ್ಲಿ ಸಂಪರ್ಕಗಳು ಒದಗ್ತಾ ಹೋಯ್ತು ಅನ್ನುವಂಥ. ಇಲ್ಲಿ ಅವರ ಒಂದು ಈ Nenapina Putagalu ಅನ್ನುವಂತಹ ಒಂದು ಕೃತಿಯನ್ನ ನೀವೆಲ್ಲರೂ ಕೊಂಡು ಓದ್ಲಿದ್ದೀರಿ. ಆದ್ರೆ ಇಲ್ಲಿ ನನಗೆ ಕೆಲವು ಸ್ಥಳಗಳು ನನಗೂ ಅವ್ರಿಗೂ ತುಂಬಾ ಸಹಜವಾದದ್ದು ಮತ್ತೆ ತುಂಬಾ ಹತ್ತಿರವಾದದ್ದು ಅಂತೇಳಿ ಅನ್ನಿಸ್ತು. ನಾನು ದೊಡ್ಡಬಳ್ಳಾಪುರಕ್ಕೆ ಸೇರಿದವಳು, ನಾನು ಓದಿದ್ದು ಗೌರಿಬಿದನೂರು. ಈ ಸಂಗತಿಗಳು ಸೀತಾರಾಮ್ ಅವರ ಆತ್ಮಕಥೆಗಳಲ್ಲೂ ಕೂಡ ಬರುತ್ತೆ. ಗೌರಿಬಿದನೂರಿನ ನ್ಯಾಷನಲ್ ಕಾಲೇಜಿನ ಮುಂದೆ ಒಂದು ಮನೆಯಲ್ಲಿ ನಾವು ಬಾಡಿಗೆಗಿದ್ವಿ. ನಮ್ಮ ತಂದೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಆಗ. ಅಲ್ಲಿ ಆ ಹಾಸ್ಟೆಲ್ ಹಿಂಭಾಗದಲ್ಲಿ ಕೋರ್ಟ್ ಇತ್ತು. ಅಲ್ಲಿ ಸೀತಾರಾಮ್ ಅವರು ಆಗಾಗ ಕಾಣಿಸ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ನ್ಯಾಷನಲ್ ಕಾಲೇಜ್ನಲ್ಲಿ ಸಾಕಷ್ಟು ಗಲಾಟೆಗಳು, ಸ್ಟೂಡೆಂಟ್ ಯೂನಿಯನ್ ಗಲಾಟೆಗಳು ತುಂಬಾ ನಡೀತಾ ಇದ್ದಂತಹ ಸಂದರ್ಭಗಳಲ್ಲಿ ಅಂತಹ ಒಂದು ಕೋರ್ಟು, ವಕೀಲಿ ಇಂತಹ ಮಾತು ಬಂದಾಗ ಸೀತಾರಾಮ್ ಅವರ ಮಾತುಗಳು ತುಂಬಾ ನಮ್ಮ ಕಿವಿಗೆ ಕೇಳಿ ಬರ್ತಿತ್ತು ಅನ್ನುವಂಥದ್ದು. ಸೀತಾರಾಮ್ ಅಂದ ತಕ್ಷಣ ಬಹಳಷ್ಟು ಜನಕ್ಕೆ ಅವರ ನೆನಪುಗಳು ಬರೋದು ಸೀರಿಯಲ್ಗಳ ಮೂಲಕ ಇತ್ತೀಚಿನ ಒಂದು ಜನಾಂಗಕ್ಕೆ.
ಆದ್ರೆ ಸೀತಾರಾಮ್ ಅದ್ಭುತವಾದಂತಹ ಒಬ್ಬ ನಾಟಕಕಾರ ಅನ್ನೋದನ್ನ ಬಹಳಷ್ಟು ಬಾರಿ ನಾವು ಮರ್ತು ಬಿಡ್ತೀವಿ. ಅವರ ಸ್ಫೋಟ ಆಗ್ಬೋದು, ನಮ್ಮೊಳಗೊಬ್ಬ ನಾಜೂಕಯ್ಯ ಆಗ್ಬೋದು, ಬದುಕು ಮನ್ನಿಸು ಪ್ರಭುವೇ ಎನ್ನುವಂತಹ ನಾಟಕಗಳಾಗ್ಬೋದು, ಇವೆಲ್ಲವೂ ಒಂದು ಕಾಲಕ್ಕೆ ಸಾಕಷ್ಟು ಕೊಡುಗೆಯನ್ನ, ಒಂದು ರೀತಿಯ ರಂಗಭೂಮಿಯಲ್ಲಿ ಹೊಸ ಒಂದು ಆಲೋಚನೆಗಳನ್ನ ಮೂಡಿಸಿದಂತಹ ನಾಟಕಗಳು. ಸೀತಾರಾಮ್ ಅವರು ಈ ಒಂದು 392 ಪುಟಗಳ ಈ ಒಂದು ಕೃತಿಯಲ್ಲಿ ಅವೆಲ್ಲವನ್ನು ಕೂಡ ತಮ್ಮ ದೀರ್ಘವಾದ ಪ್ರಯಾಣವನ್ನ ಹಂಚ್ಕೊಂಡು ಬಂದಿದ್ದಾರೆ. ಸೀತಾರಾಮ್ ಅವರ ವ್ಯಕ್ತಿತ್ವಕ್ಕೆ ಒಂದು ಮುಖ ಇಲ್ಲ, ಹಲವು ಆಯಾಮಗಳಿವೆ, ಹಲವು ಹೋರಾಟಗಳ ಒಂದು ಬದುಕಿದೆ. ಪ್ರತಿಯೊಂದು ಹೋರಾಟದ ಬದುಕಿನಲ್ಲೂ ಕೂಡ ಅವ್ರು ಇನ್ನೇನು ನಾನು ಗೆದ್ದೆ ದಡ ಸೇರ್ದೆ ಅನ್ನೋ ಸಂದರ್ಭದಲ್ಲಿ ಆ ತೀರ್ಮಾನಗಳು ಉಲ್ಟಾ ಪಲ್ಟಾ ಆಗೋದನ್ನ ನಾವಿಲ್ಲಿ ಕಾಣ್ತಾ ಹೋಗ್ತೀವಿ. ಅಂದ್ರೆ ಮುಖ್ಯವಾಗಿ ನಾವು ಅವರನ್ನ ಯಾವ ಹಿನ್ನೆಲೆಯಲ್ಲಿ ನನಗೆ ಅನ್ಸೋದು ಹೇಗೆ ಅಂದ್ರೆ, ಲಂಕೇಶ್ ಪತ್ರಿಕೆಯ ಮೂಲಕ ಮತ್ತೆ ಲಂಕೇಶ್ ಸಂಪರ್ಕದ ಮೂಲಕ ಅವರು ಒಂದು ಹೊಸ ವ್ಯಕ್ತಿತ್ವವನ್ನ ಪಡೆದ್ರು ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ ಅನ್ನುವಂಥದ್ದು. 70ರ ದಶಕದ ಸಂದರ್ಭದಲ್ಲಿ ಹೆಚ್ಚು ಕಮ್ಮಿ ಆ ಕಾಲದಲ್ಲಿ ಮೂಡಿ ಬಂದಂತಹ ನಾಟಕಕಾರರು, ನಟರು ಇವೆಲ್ಲರೂ ಕೂಡ ಹೇಗೆಂದ್ರೆ ನವ್ಯದ ಒಂದು ಪ್ರಜ್ಞೆಯಿಂದ ಬಹಳಷ್ಟು ಜನ ಬೆಳೆದು ಬಂದಂಥವು. ಆ ನವ್ಯದ ಕಾಲದಲ್ಲಿದ್ದಂತಹ ಪರಕೀಯತೆ, ಏಕಾಂಗಿತನ ಇರುವ ಒಂದು ವಸ್ತುಸ್ಥಿತಿಗೆ ಎದುರಾಗಿ ನಿಂತು ಮಾತನಾಡುವ ಒಂದು ಪ್ರತಿಭಟನೆಯ ಧ್ವನಿಗಳು ಇವೆಲ್ಲವೂ ಆ ಸಂದರ್ಭದಲ್ಲಿ ಬರ್ತಾ ಇದ್ದಂತಹ ಒಂದು ಕಾಲಘಟ್ಟ ಆಗಿತ್ತು. ಲಂಕೇಶ್ ಅವರ ಸಾಮಾಜಿಕ ನಾಟಕಗಳು ಈ ರೀತಿ ಒಂದು ವ್ಯಗ್ರಗೊಂಡ ಯುವಕರ ಮನಸ್ಥಿತಿಯನ್ನ ಕಟ್ಟಿಕೊಡೋ ಕೆಲಸಗಳನ್ನ ಆ ಕಾಲದಲ್ಲಿ ಮಾಡ್ತಾ ಇದ್ವು. ಅದರ ಮುಂದುವರಿಕೆಯಾಗಿ ಸೀತಾರಾಮ್ ಅವರ ಹಲವಾರು ನಾಟಕಗಳು ಇದನ್ನ ಮಾಡ್ತಾ ಹೋಗುತ್ತೆ ಅಂತೇಳಿ ನಾನು ಅವರನ್ನ ಅನುಸರಿಸಿದ್ರು ಅಂತ ಹೇಳ್ತಾ ಇಲ್ಲ. ತುಂಬಾ ನಾವು ಒಂದು ವ್ಯಕ್ತಿಯ ಸಂಪರ್ಕಕ್ಕೆ ಬಂದಾಗ ಅವರ ವಿಚಾರಗಳಿಗೆ ಒಪ್ಪಿಗೆ ಆದಾಗ ಮತ್ತೆ ಒಂದು ಕಾಲಘಟ್ಟ ನಮ್ಮನ್ನ ಪರಿಣಾಮಿಸ್ತಾ ಇರುತ್ತೆ, ಮತ್ತೆ ಪ್ರೇರಣೆಯನ್ನ ಕೊಡುತ್ತಿರುತ್ತೆ. ಆ ಕಾಲಘಟ್ಟದಲ್ಲಿ ಈ ತರದ ಹಲವಾರು ನಾಟಕಗಳನ್ನ ವ್ಯವಸ್ಥೆಯನ್ನ ಪ್ರಶ್ನಿಸುವ, ವ್ಯವಸ್ಥೆಯ ಎದುರು ಜಗಳಕ್ಕೆ ಬೀಳುವ, ವ್ಯವಸ್ಥೆ ಎದುರು ಅಸಹಾಯಕತೆಯನ್ನು ಅನುಭವಿಸುವಂತಹ ಇಂತಹ ಹಲವಾರು ಪಾತ್ರಗಳನ್ನ ಅವರು ಆ ಕಾಲದಲ್ಲಿ ಕಟ್ಕೊಟ್ಟಿದ್ರು. ಇದು ಅವರು ನಾಟಕಕಾರರಾಗಿ ಕಟ್ಕೊಂಡಂತಹ ಒಂದು ವ್ಯಕ್ತಿತ್ವ. ಆಮೇಲೆ ಅವರು ನಟರಾಗ್ತಾರೆ, ಸಿನಿಮಾ ಇದಕ್ಕೆ ಸ್ಕ್ರಿಪ್ಟ್ ಬರೆಯುವಂತಹ ಕೆಲಸಗಳನ್ನು ಮಾಡ್ತಾರೆ. ಪುಟ್ಟಣ್ಣ ಕಣಗಾಲ್ ಜೊತೆಯಲ್ಲಿ ಇರುವಂತಹ ಅವರ ಸಂಪರ್ಕ ಮತ್ತೆ ಅವರ ಒಡನಾಡಿತನ ಇವೆಲ್ಲವನ್ನು ಬಹಳ ಚೆನ್ನಾಗಿ ಅವರು ವರ್ಣಿಸ್ತಾರೆ. ಪುಟ್ಟಣ್ಣ ಕಣಗಾಲ್ ಅವರ ಒಂದು ಆರಂಭದ ಮಾನಸ ಸರೋವರದೊಳಗೆ ಒಳಗೊಂಡು ಹಲವಾರು ಇದಕ್ಕೆ ಸಿನಿಮಾಗೆ ಅವರು ಸ್ಕ್ರಿಪ್ಟ್ ಅನ್ನು ಬರೀತಾರೆ. ಮೊದಲ ಒಂದು ಇದಕ್ಕೆ ಸ್ಕ್ರಿಪ್ಟ್ ಬರೆದಂತಹ ಸಂದರ್ಭದಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಬರೆದಂತಹ ಯಾವುದೇ ಡೈಲಾಗ್ಸ್ಗಳನ್ನು ತಗೊಳ್ಳದೇ ಇದ್ದಾಗ ಅವರು ಅನುಭವಿಸುವಂತಹ ನಿರಾಶೆಗಳು, ಇನ್ನು ಆಗೋದೇ ಇಲ್ಲ ನಂದು ಯಾವುದೋ ಪ್ರತಿದಿನನೂ ಪುಟ್ಟಣ್ಣ ಕಣಗಾಲ್ ಅವರಿಗೆ ಬೇಕಾದಾಗೆ ಡೈಲಾಗ್ಗಳನ್ನ ಬದಲಾಯಿಸ್ತಾ ಹೋಗ್ತಿರ್ತಾರೆ. ಸ್ಕ್ರಿಪ್ಟ್ ಇವ್ರದ್ದಾಗಿರುತ್ತೆ, ಬದಲಾವಣೆ ಅವ್ರದ್ದಾಗ್ತಾ ಹೋಗ್ತಾರೆ. ಕೊನೆಗೆ ಇವರು ಮುನಿಸ್ಕೊಂಡು ಅಲ್ಲಿಂದ ಹೊರಟು ಬಿಡ್ತಾರೆ, ನಾನು ಇನ್ನು ಮಾಡೋದಿಲ್ಲ ಕೆಲಸ ಅಂತೇಳಿ. ಇವರು ಬಸ್ ಹತ್ತಿ ಹೊರಟಾಗ ಪುಟ್ಟಣ್ಣ ಕಣಗಾಲ್ ಒಂದು ಕಾರಲ್ಲಿ ಬಂದು ಅಡ್ಡ ಹಾಕಿ ಅವರನ್ನ ನಿಲ್ಲಿಸಿ ಮತ್ತೆ ಈ ಒಂದು ಲೋಕಕ್ಕೆ ಎಳ್ಕೊಂಡು ಬರ್ತಾರೆ. ಇಂತಹ ಹಲವಾರು ಪ್ರಯೋಗಗಳು. ಎಲ್ರಿಗೂ ಕೂಡ ಬದುಕಿನಲ್ಲಿ ಪ್ರಯೋಗಗಳು ಮಾಡೋದಕ್ಕೆ ಅವಕಾಶಗಳು ಇರಲ್ಲ ಮತ್ತು ಸಾಧ್ಯತೆಗಳು ಇರಲ್ಲ. ಯಾವುದಾದ್ರೂ ಒಂದು ನಚ್ಚಿ ನಂಬಿ ಬದುಕೋದ್ರಲ್ಲೇ ತೃಪ್ತಿನ ಜನ ಕಾಣ್ತಾರೆ. ಆದರೆ ನಿರಂತರ ಅನ್ವೇಷಣೆಯನ್ನ ಮಾಡುವಂತಹ ಜನ ಮಾತ್ರ ಈ ರೀತಿ ನಿರಂತರವಾಗಿ ತಮ್ಮನ್ನ ಹುಡುಕಾಟಕ್ಕೆ ತೊಡಗಿಸ್ಕೊಳ್ತಾರೆ. ಈ ರೀತಿ.